ಎಲ್ಲ ನನ್ನ ರೈತರಿಗೆ ನಮಸ್ಕಾರ. ನಮ್ಮ ಭಾಗದೊಳಗೆ ಅರಿಶಿಣ, ಕಬ್ಬ, ಗೊಂಜಾಳ ಬಿಟ್ಟು ಬೇರೆ ಯಾವ ಬೆಳೆಯನ್ನು ಬೆಳೆಯಕ್ಕೆ ನಮ್ಮ ರೈತ ಧೈರ್ಯ ಮಾಡಾಕತ್ತಿಲ್ಲ ಮತ್ತು ನಮ್ಮ ಭಾಗಕ್ಕೆ ಅವು ಬೆಳೆಯಂಗಿಲ್ಲ ಅಂತ ಕೂಡ ತಿಳ್ಕೊಂಡ್ಬಿಟ್ಟಾರೆ. ಆದ್ರೆ ಈ ಈ- ಈಗ ಹಿತ್ಲಾಗೆ ಅಥವಾ ಈ ದಿನಮಾನದೊಳಗೆ ಬಹಳಷ್ಟು ಎಜುಕೇಟೆಡ್ ರೈತರು, ತಿಳಿದಿರ್ತಕ್ಕಂಥ ವಿದ್ಯಾವಂತ ರೈತರು ತಾಳೆ ಬೆಳೆ ಅಂದರೆ ಪಾಮ್ ಗಿಡದ ಮೊರೆ ಹೋಗಾಕತ್ತಾರ, ಅದು ಅವುಗಳ ಉಪಯೋಗವನ್ನು ತಗೊಳಕತ್ತಾರ. ಏನು ತಾಳೆ ತಾಳೆ ಗಿಡ ಇದು ಇದೇ ನಾವು ನೋಡ್ತಕ್ಕಂಥದ್ದು, ಇದು ತಾಳೆ ಗಿಡ. ಆ, ತಾಳೆ ಬೆಳೆ ಅದು ಏನು ತಾಳೆ ಬೆಳೆ, ಯಾಕೆ ತಾಳೆ ಬೆಳೆ ಅಂತ ಹೇಳಿ ನಾನೊಬ್ಬ ತಾಳೆ ಬೆಳೆ ರೈತನಾಗಿ ಹೇಳ್ತೀನಿ. ನನಗೆ ಭಾಳಷ್ಟು ಜನ ಕೇಳ್ತಿದ್ರು, ಅವರೆಲ್ಲರಿಗೂ ಇದರಿಂದ ಉತ್ತರ ಕೊಡ್ಬೋದು ಅಂತ ಹೇಳಿಕತ್ತೀನಿ. ಕಬ್ಬು, ಅರಿಶಿಣ, ಗೊಂಜಾಳ ಇವೇನು ನಾವು ನಮ್ಮ ಕಡೆ ಮೇಜರಾಗಿ ಬೆಳ್ತಕ್ಕಂಥ ಬೆಳೆಗಳದಾವು, ಶ್ರೀಮಂತ ಬೆಳೆಗಳದಾವಲ್ಲ, ಅದರಷ್ಟೇ ಫಸಲನ್ನು, ಅದರಷ್ಟೇ ಫಲವನ್ನು, ಅದರಷ್ಟೇ ಲಾಭವನ್ನು ಕೂಡ ತೊಗೋಬೋದು. ಜೊತೆಗೆ ಅದನ್ನು ಮೀರಿ ಪ್ರತಿ ವರ್ಷ ವರ್ಷ ಬೀಜ ಖರೀದಿ ಮಾಡ್ಕೊಂಡು ಬೀಜ ಹಾಕಬೇಕಂತಿಲ್ಲ. ಆಮೇಲೆ ಪ್ರತಿ ವರ್ಷ ವರ್ಷ ರೆಂಟಿ, ಕುಂಟಿ, ಗಳೆ, ನೆಲ ರೆಡಿ ಮಾಡ್ಬೇಕಂತಿಲ್ಲ. ಅದ್ರ ಜೊತೆಗೆ ನಮ್ಗೆ ಯಾವಾಗಾರ ದನ ಬಂದು ಮೇಯ್ದು ಹೋದವು ಅಂತ ಏನಿಲ್ಲ. ಆಮೇಲೆ ನಮ್ಮದು ನಾಸಾತು ಮಳಿಗೆ ಅಥವಾ ಈ ಸರ್ತಿ ಯಾರೋ ತುಡುಗು ಮಾಡ್ಕೊಂಡು ಹೋದರು ಅಂತಿಲ್ಲ. ಆಮೇಲೆ ಸಂತೆ ಒಳಗೆ ರೇಟ್ ಕಡಿಮೆ ಆಯ್ತು, ಲುಕ್ಸಾನ್ ಆಯ್ತು ಅಂತಿಲ್ಲ. ಇವೆಲ್ಲವನ್ನು ಮೀರಿ ಇದು ತಾಳೆ ಬೆಳೆ ಗೊನೆ ನಿಮಗೆ ಕಾಣ್ಸಕತ್ತೈತಿ. ಸೊ ನಾವೊಂದು ಕಂಪನಿ ಟೈಅಪ್ ಮಾಡ್ಕೊಂಡಿವಿ ಅಂತಂದರೆ ಪ್ರತಿ ಹದಿನೈದು ದಿವ್ಸಕ್ಕೆ ಒಂದು ಸರ್ತಿ ನಿಮ್ಮ ಹಣ್ಣು ಕಟಾವಾದ ತಕ್ಷಣ ಅವರೇ ಬಂದು ತೊಗೊಂಡು ಹೋಗ್ತಾರೆ. ನೀವು ಎಲ್ಲೂ ಲುಕ್ಸಾನ್ ಆಗ್ತಕ್ಕಂಥ ವಿಚಾರ ಇಲ್ಲ. ಆದರೆ ಅದೇ ಒಂದು ಕಡಿಮೆ ಹೊಲ ಇದ್ದವರು ಅದ್ರ ಮೇಲೆ ಡಿಪೆಂಡ್ ಆಗಿ ನಾವು ಅಲ್ಲೇ ಆ, ಪ್ರತಿ ವರ್ಷ ಪೂರ್ತಿ ಸಾಲ ಮಾಡಿ ಬೆಳೆದು ಆಮೇಲೆ ಅಲ್ಲಿ ಸಾಲ ತೀರಿಸ್ತೀವಿ ಅದೇ ದುಡ್ಡು ಮೇಲೆ ಅನ್ನೋರ್ಗೆ ಭಾಳ ಕಷ್ಟ ಆಗ್ಬೋದು. ಆದರೆ ನಾವು ಅದ್ರ ಮೇಲೆ ಏನು ಅವಲಂಬನೆ ಇಲ್ಲ. ನಾವು ಈ ಥರದ ಒಂದಷ್ಟು ಸ್ಕಿಲ್ ಫಾರ್ಮಿಂಗ್ಗಳನ್ನು ಮಾಡ್ಕೊತೀವಿ, ಕಮರ್ಷಿಯಲ್ ಇವೆಲ್ಲ ವಾಣಿಜ್ಯ ಬೆಳೆಗಳು ಅಂತ ಕರೀತಾರೆ. ಇವುಗಳನ್ನು ಮಾಡ್ಕೋತೀವಿ ಅನ್ನೋರಿಗೆ ಭಾಳಷ್ಟು ಉಪಯುಕ್ತವಾದಂಥ ಬೆಳೆ. ಆಮೇಲೆ ಸರ್ಕಾರ ಕೂಡ ಭಾಳಷ್ಟು ಸರ್ವಿಸ್ಗಳನ್ನು ಮತ್ತು ಸಬ್ಸಿಡಿಗಳನ್ನು ಈ ಬೆಳೆಗೆ ಕೊಡಾಕತ್ತಾರೆ. ಕಾರಣ ಇಷ್ಟೇ, ಎಲ್ಲ ಬೆಳೆಗೋಕ್ಕಿಂತ ಈ ಜಾಸ್ತಿ ಯಾಕೆ ಕೊಡಾಕತ್ತಾರೆ ಅಂತಂದರೆ ನಾವು ಭಾರತ ದೇಶವ್ರು ಬೇರೆ ಕಡೆಯಿಂದ ಎಣ್ಣೆಯನ್ನು ಆಮದು ಮಾಡ್ಕೊಳಕತ್ತೀವಿ. ನಾವು ಬೇರೆಯವ್ರ ಜೊತೆ ಡಿಪೆಂಡ್ ಆಗೋದು ಬೇಡ, ಬೇರೆ ದೇಶದವ್ರ ಮೇಲೆ ಅವಲಂಬನೆ ಆಗೋದು ಬೇಡ. ನಮ್ಮ ಬೆಳೆಯನ್ನು ನಾವೇ ಬೆಳೆದುಕೊಂಡು ನಮ್ಮಲ್ಲೇ ಎಣ್ಣೆ ಉತ್ಪಾದನೆ ಜಾಸ್ತಿ ಆಗಲಿ, ಪಾಮ್ ಎಣ್ಣೆ ಉತ್ಪಾದನೆ, ಅಡುಗೆ ಎಣ್ಣೆ ಉತ್ಪಾದನೆ ಅಂತೇಳಿ ಸರ್ಕಾರ ಕೂಡ ಈ ಬೆಳೆಯನ್ನು ಬೆಳೀಲಿಕ್ಕೆ ಬಹಳಷ್ಟು ಸಬ್ಸಿಡಿಗಳನ್ನಾಗಿರ್ಬೋದು, ಸವಲತ್ತುಗಳನ್ನು ಕೊಡ್ಲಿಕ್ಕತ್ತಾರ. ಎಲ್ಲರೂ ಇದ್ರ ಉಪಯೋಗವನ್ನು ತಗೋರಿ, ವಾಣಿಜ್ಯ ಬೆಳೆಯತ್ತ ಮುಖ ಮಾಡಿರಿ. ಬರೀ ಬೆಳೆದಿದ್ದೇ ಬೆಳೆದು ಮಣ್ಣಿಗೂ ತೊಂದರೆ ಕೊಡೋದು ಬೇಡ, ರೈತನಿಗೂ ತೊಂದರೆ ಆಗೋದು ಬೇಡ. ಈ ಹೆಚ್ಚಿನ ಮಾಹಿತಿಗಾಗಿ ಆ, ನಿಮ್ಮ ಸ್ಥಳೀಯ ತೋಟಗಾರಿಕೆ ಇಲಾಖೆಯವ್ರನ್ನೂ ಕೂಡ ಕೇಳಿದ್ರೆ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ನಿಮಗೆ ಸಿಗ್ತಾವೆ. ನಮಸ್ಕಾರ.